ಸರ್, ನೀವು ಆಲ್ರೆಡಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲೂ ಗೆದ್ದಿದ್ದೀರಾ, ಆಕ್ಟರ್ ಆಗು ಗೆದ್ದಿದ್ದೀರಾ, ಬಿಗ್ ಬಾಸ್ ಒಂದ್ ಕಡೆ ಗೆದ್ದಿದ್ದೀರಾ. ಸೊ ಈ ಕನ್ನಡ ಅಂತ ತಗೊಂಡ್ರಂದ್ರೆ ಫಸ್ಟ್ ಸಿನಿಮಾ ತುಂಬಾ ಲೇಟ್ ಆಯ್ತಾ ಅಂತ ನಿನ್ನೆ ನೀವು ಅದನ್ನೇ ಸ್ಟೇಜ್ ಅಲ್ಲಿ ಹೇಳ್ತಾ ಇದ್ರಿ. ಬಿಗ್ ಬಾಸ್ ಗೆದ್ದ ಮಾತ್ರಕ್ಕೆ ನಮ್ಗೆ ದೊಡ್ಡ ದೊಡ್ಡ ಆಫರ್ಗಳು ಬಂದ್ಬಿಡುತ್ತೆ, ದೊಡ್ಡ ಸ್ಟಾರ್ಗಳೆಲ್ಲ ಅಂದ್ರೆ ಡೈರೆಕ್ಟರ್ ಎಲ್ಲ ಫೋನ್ ಮಾಡ್ತಾರೆ, ಅದೆಲ್ಲ ಸುಳ್ಳು ಅಂತ ನೀವು ಒಂದು ಬ್ರೇಕ್ ಮಾಡಿದ್ರೆ ಒಂದು ಸ್ಟೇಟ್ಮೆಂಟ್ ನ.
ಅದೇ, ಟು ಬಿ ಹಾನೆಸ್ಟ್, ನಾನು ಆಕ್ಟ್ ಮಾಡಿರೋ ಮೊದಲ ಕನ್ನಡ ಸಿನಿಮಾ ಅಲ್ಲ, ಜನರಿಗೆ ಇನ್ನಷ್ಟು ಜಾಸ್ತಿ ರೀಚ್ ಆಗಿರೋ ಮೊದಲ ಕನ್ನಡ ಸಿನಿಮಾ ಅಂತ ಹೇಳ್ಬೋದು. Because ಇದು ನನ್ನ 6ನೇ ಕನ್ನಡ ಸಿನಿಮಾ. ನಾನು ಡೇಂಜರ್ ಝೋನ್ ಅಂತ ಮಾಡಿದೆ, ಆಮೇಲೆ ನಿಶಬ್ದ 2 ಅಂತ ಮಾಡಿದೆ, ಮಂಕುಬಾಯ್ ಫಾಕ್ಸಿ ರಾಣಿ ಅಂತ ಮಾಡಿದೆ, ಅನುಷ್ಕಾ ಅಂತ ಮಾಡಿದೆ, ಗೋವಿಂದ ಗೋವಿಂದ ಅಂತ ಮಾಡಿದೆ, ಸೊ ಇನ್ನೊಂದು ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆ ಒಂದು ಮಾಡಿದೆ. ಸೊ ಆಸ್ ಅನ್ ಆಕ್ಟರ್ 7ನೇ ಕನ್ನಡ ಸಿನಿಮಾ. ಬಟ್ ಏನಾಗಿದೆ ಅಂತಂದ್ರೆ ಜನರಿಗೆ ನಾನು ಇನ್ನೂ ಹತ್ರ ಆಗಿದ್ದು ಬಿಗ್ ಬಾಸ್ ಮುಖೇನ. ಸೊ ಅದಾದ್ಮೇಲೆ ನನ್ನ ಸಿನಿಮಾ ಒಂದು ಸ್ವಲ್ಪ ಸೀರಿಯಸ್ ಆಗಿ ತಗೋತಾ ಇದ್ದಾರೆ. ಸೊ ಸೀರಿಯಸ್ ಆಗಿ ನನ್ನ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವ್ನ ಸಿನಿಮಾ ಬರ್ತಾ ಇದೆ ನೋಡ್ಬೇಕು ಅನ್ನೋಂಥ ಒಂದು ಸ್ವಲ್ಪ ಜನನಾದ್ರೂ ಇದ್ದಾರೆ ಅಂತ ನನಗೆ ಖುಷಿ ಕೊಡ್ತಾ ಇದೆ. ಖಂಡಿತ ಅಂದ್ರೆ ನಾನು ಸ್ಟೇಜಲ್ಲಿ ಏನು ಹೇಳಿದ್ದು ಅಂತಂದ್ರೆ, ಬಿಗ್ ಬಾಸ್ ಆದ್ಮೇಲೆ ನಮಗೊಂದು ಆಸೆ ಇರುತ್ತೆ, ದೊಡ್ಡ ದೊಡ್ಡ ಡೈರೆಕ್ಟರ್ ಬರಬೇಕು. ನನ್ನ ಸಿನಿಮಾಗಳು ಬಂದಿಲ್ಲ ಅಂತ ಹೇಳಿದ್ದಲ್ಲ ನಾನು, ದೊಡ್ಡ ದೊಡ್ಡ ಡೈರೆಕ್ಟರ್ ಜೊತೆ ಆಕ್ಟ್ ಮಾಡಬೇಕು ಅಥವಾ ದೊಡ್ಡ ಪ್ರೊಡಕ್ಷನ್ ಹೌಸ್ ಬರಬೇಕು, ಈ ಥರದ್ದೆಲ್ಲ ಆಸೆ ಇರುತ್ತೆ, ಈ ಥರದ್ದೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೊ ಹಂಗೆ ನಾನು ಕೂಡ ಅಪ್ರೋಚ್ ಮಾಡಿದ್ದೆ ದೊಡ್ಡ ದೊಡ್ಡ ಡೈರೆಕ್ಟರ್ಸನ್ನೆಲ್ಲ. ಅವರು ಕಮಿಟೆಡ್ ಆಗಿದ್ರು ಬೇರೆ ಸಿನಿಮಾಗಳಲ್ಲಿ. ಬಟ್ ಹೊಸಬರ ಸಿನಿಮಾ ಬರ್ತಾ ಇತ್ತು ನನಗೆ, 4-5 ಸಿನಿಮಾಗಳು ಬಂದಿತ್ತು. ಅದರಲ್ಲಿ ಬೆಸ್ಟ್ ಅನ್ಸಿದ್ದು ನನಗೆ Adhipathra. ಸೊ ಅದನ್ನ ನಾನು ಹೇಳಿದ್ದೆ ಆಕ್ಚುಲಿ. ಸೊ ಇದು ಒಪ್ಕೊಳ್ಳೋದಕ್ಕೆ ಅಂದ್ರೆ ಅಂತ ಒಂದು ಮೈಂಡ್ ಸೆಟ್ ಇರಬೇಕಾದ್ರೂ Adhipathra ಒಪ್ಕೊಳ್ಳೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಅದು ನಮ್ಮ ಡೈರೆಕ್ಟರ್ ನರೇಟ್ ಮಾಡಿದಂತಹ ರೀತಿ ಅಂಡ್ ಅವ್ರಿಗಿದ್ದಂತಹ ಒಂದು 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 ಕಾನ್ಫಿಡೆನ್ಸು ಅಂಡ್ ಆ ಕಥೆಯಲ್ಲಿದ್ದಂತಹ ಆಳ. ಸೊ ನಮಗೆ ನಾವು ಸಿನಿಮಾ ಒಪ್ಕೋಬೇಕಾದ್ರೆ ಯಾರೇ ಆಗಿರ್ಬೋದು, ಯಾರು ಸಿನಿಮಾ ಮಾಡಿ ರೆಫರೆನ್ಸ್ ಸಿನಿಮಾ ಮಾಡಿ ತೋರ್ಸಕ್ಕಾಗಲ್ಲ, ಹಿಂಗ್ ಬರುತ್ತೆ ಸರ್ ನೋಡಿ, ಈ ಸಖತ್ತಾಗಿರುತ್ತೆ ಅಂತ. ಅವ್ರು ಏನೋ ಒಂದು ಕತೆ ಹೇಳ್ತಾರೆ, ಏನೋ ಒಂದು ಸ್ಕ್ರೀನ್ ಪ್ಲೇ ಹೇಳ್ತಾರೆ, ಏನೋ ಒಂದು ಅವರ ಪ್ಲಾನ್ ಅನ್ನ ಹೇಳ್ತಾರೆ, ನಾವು ನಂಬಿ ಓಕೆ ಚೆನ್ನಾಗಿ ಮಾಡ್ತಾರೆ ಅನ್ನುವಂಥ ನಂಬಿಕೆಯಿಂದ ಸಿನಿಮಾ ಮಾಡ್ತೀವಿ. ಆ ನಂಬಿಕೆ ಬರೋದಕ್ಕೆ ಕಾರಣ ಚರಣ್ ಶೆಟ್ಟಿ ಸರ್ ಏನು ನರೇಟ್ ಮಾಡಿದ್ರು, ತುಂಬಾ ಕ್ಲಿಯರ್ ಆಗಿದ್ರು. ನಾನು ಏನೇ ಡೌಟ್ಗಳನ್ನ ಕೇಳಿದ್ರು ಕೂಡ ಅವ್ರ ಹತ್ರ ಉತ್ತರ ಇರ್ತಾ ಇತ್ತು, ಇದು ಹೀಗೆ ಸರ್, ಇದು ಹೀಗೆ ಸರ್. ಆಮೇಲೆ ನಮ್ಮ ತುಳುನಾಡಿನ ಕೆಲವು ಫ್ಲೇವರ್ ಎಲ್ಲ ಆ್ಯಡ್ ಮಾಡಿದ್ರು, ಆಟಿಕಳಂಜ ಅಂತ ಒಂದು ವಿಚಾರನ ಆ್ಯಡ್ ಮಾಡಿದ್ರು. ಅದೆಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ. Because ಈ ತರ ಸಿನಿಮಾ ಕಥೆಗಳು ತುಂಬಾ ಬರ್ಬೋದು, ಅಂದ್ರೆ ರಿಯಲ್ ಲೈಫ್ ಕಥೆಗಳು ಬರ್ಬೋದು ತುಂಬಾ ನಮ್ಗೆ ಹತ್ರ ಆಗುವಂಥದ್ದು. ಆದ್ರೆ ಈ ತರದ ಸಬ್ಜೆಕ್ಟು ಒಂದು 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 ಪ್ರದೇಶದ ಸಬ್ಜೆಕ್ಟು, ಒಂದು ಕಲ್ಚರ್ನ ಎಕ್ಸ್ಪ್ಲೋರ್ ಮಾಡುವಂಥ ಕಲ್ಚರ್ ತುಂಬಾ ಕಡಿಮೆ ಬರುತ್ತೆ. ಈ ತರದ ಆವಾಗ ಆವಾಗ ಬರಲ್ಲ. So I am very lucky ಅಂತ ಅನ್ಕೋತೀನಿ ಇಂಥ ಒಂದು ಸಬ್ಜೆಕ್ಟ್ಗೆ ಚರಣ್ ಶೆಟ್ಟಿ ಸರ್ ನನ್ನನ್ನು ಆಯ್ಕೆ ಮಾಡ್ಕೊಂಡಿರುವಂಥದ್ದು.
ನಿನ್ನೆ ಅದು ಪ್ರಶ್ನೆ ಬಂತ ಎಲ್ಲರಿಗೂ, ಅಂದ್ರೆ ಕಾಂತಾರ ಫ್ಲೇವರ್ ಒಂದ್ ಸ್ವಲ್ಪ ಟಚ್ ಇದೆ ಅಂತ ಹೇಳ್ಬಿಟ್ಟು, ಅದಲ್ಲದೆ ಬೇರೆ ಏನೋ ತೋರ್ಸ ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ ಆ ಲೈನ್ ಏನಂತ ಸರ್?
ಅದೇ ನೋಡಿ, ಹೆಂಗೆ ಅಂತಂದ್ರೆ ಇವಾಗ ಒಂದು KGF ಬಂದ್ಮೇಲೆ ಅದೇ ಒಂದು ಅದೇ ಟಿಂಟಲ್ ಸಿನಿಮಾ ಮಾಡಿದ್ರೆ, ಅದೇ ಕಲರ್ ಅಂದ್ರೆ ಆ DI pattern ಅದೇ ತರ ಇದ್ರೆ, ಅಥವಾ ಒಂದ್ ಸ್ವಲ್ಪ ಮಾಸ್ ಆಗಿದ್ರೆ ಆ ಫ್ಲೇವರಲ್ಲಿ ಸಿನಿಮಾ ಕಂಡ್ರೆ KGF ತರ ಅಂತ ಹೇಳ್ತಾರೆ. ಅದರರ್ಥ ಅದ್ರ ಕಥೆ ಇದ್ರ ಕಥೆ ಒಂದೇ ಅಂತಲ್ಲ. ಸೊ ನೋಡಿದಾಗ ಒಂದು ಹಿಟ್ ಸಿನಿಮಾ ಎಲ್ಲ ತುಂಬಾ ಜನರಿಗೆ ರೀಚ್ ಆಗಿರುತ್ತೆ. ಇಲ್ಲ ಅಂತಂದ್ರೆ ಅವ್ರಿಗೆ ರೀಚ್ ಆಗಿರಲ್ಲ, ಸೊ ಅದ್ರ ಬಗ್ಗೆ ಮಾತಾಡಲ್ಲ. ಸೊ ಇವಾಗ ನಮ್ಮ ಸಿನಿಮಾ ಕಾಂತಾರದ ತರ ಇದೆ ಅಂತ ಹೇಳ್ತಾರೆ. ಮೇ ಬಿ ಕಾಂತಾರದ ಫ್ಲೇವರ್ ಕೊಡುವಂತ ಸಿನಿಮಾಗಳು ತುಂಬಾ ಬಂದಿರಲೂಬಹುದು, ಅದು ಜನರು ನೋಟಿಸ್ ಮಾಡದೇ ಇರಬಹುದು. ಆದ್ರೆ ಕಾಂತಾರ ಇಡೀ ಪ್ರಪಂಚದಲ್ಲಿರುವಂತಹ ಸಿನಿಮಾ ಪ್ರೇಮಿಗಳು ನೋಡಿರುವಂತಹ ಸಿನಿಮಾ, ಸೂಪರ್ ಡೂಪರ್ ಹಿಟ್ ಆಗಿರುವಂತಹ ಸಿನಿಮಾ, ಅದ್ಭುತ ಕಥೆ ಇರುವಂತಹ ಸಿನಿಮಾ. ಹಾಗಿರ್ಬೇಕಾದ್ರೆ ಅದರ ಸಣ್ಣ ಫ್ಲೇವರ್ ಬೇರೆ ಯಾವ ಸಿನಿಮಾದಲ್ಲಿ ಕಂಡ್ರು ಅದು ಕಾಮನ್ ಹೇಳೇ ಹೇಳ್ತಾರೆ, ಅದ್ರ ತರ ಕಾಣ್ತಾ ಇದೆ ಅಂತ. ನಮ್ ಖುಷಿ ಏನು ಅಂತಂದ್ರೆ ಅಟ್ಲೀಸ್ಟ್ ಅದ್ರ ತರ ಕಾಣ್ತಾ ಇದೆ ಅಂತ ಮಾತಾಡ್ತಾ ಇದ್ದಾರೆ, ಅಟ್ಲೀಸ್ಟ್ ಅದಾದ್ರೂ ಹೇಳ್ತಾ ಇದ್ದಾರೆ. ನನಗೆ ತುಂಬಾ ಕಾನ್ಫಿಡೆನ್ಸ್ ಇದೆ, ಸಿನಿಮಾ ನೀವು ನೋಡಿದಾಗ ಖಂಡಿತ ಹೇಳ್ತಾರೆ, ಏ ಕಾಂತಾರ ತರ ಇದೆ ಹೌದು, ಬಟ್ ಕಾಂತಾರನೇ ಬೇರೆ ಅಧಿಪತ್ರನೇ ಬೇರೆ ಅಂತ. Because ಅಧಿಪತ್ರದಲ್ಲಿ ದೈವ ಇಲ್ಲ. ಕೆಲವ್ರು ಏನ್ ಅನ್ಕೋತಾರೆ ಅಂದ್ರೆ ದೈವದ ಬಗ್ಗೆ ಗೊತ್ತಿರೋರ್ಗೆ ತುಂಬಾ ಕ್ಲಾರಿಟಿ ಇರುತ್ತೆ. ಇವಾಗ ಕಾಂತಾರ ನೋಡಿ ದೈವದ ಬಗ್ಗೆ ತಿಳ್ಕೊಂಡಿರೋರು ವೇಷ ಹಾಕಿದ ತಕ್ಷಣ ಅಥವಾ ಒಂದು ತುಳುನಾಡಿನ ವಿಷಯ ಬಂದ ತಕ್ಷಣ ಅದೆಲ್ಲ ದೈವ ಅಂತ ಅನ್ಕೋತಾರೆ. ಅಲ್ಲ, ದೈವ ಅನ್ನುವಂಥದ್ದು ತುಂಬಾ ಪವಿತ್ರವಾದಂಥದ್ದು, ಅದು ನಾವು ಭಕ್ತಿಯಿಂದ ನೋಡುವಂಥದ್ದು. ಇದು ಆಟಿಕಳಂಜ, ಇದೊಂದು ಜಾನಪದ ಕಲೆ, ಅದರ ವೇಷ ನಮ್ಮ ಪೋಸ್ಟಲ್ಲಿ ಕಾಣೋ, ಸಾರಿ ಇದ್ರಲ್ಲಿಲ್ಲ, <laughs> ನಮ್ಮ ಪೋಸ್ಟಲ್ಲಿ ಕಾಣುವಂಥದ್ದು. ಸೊ ಹಾಗಾಗಿ ಅದಕ್ಕೂ ಇದಕ್ಕೂ ಅಜಗಜಾಂತರ ಇದೆ. ಸೊ ಸಿನಿಮಾ ನೋಡಿದಾಗ ನಿಮಗೆ ಖಂಡಿತ ಕ್ಲಾರಿಟಿ ಸಿಗುತ್ತೆ.